ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಅಂತಾರೆ. ಮದುವೆ ಮಾಡೋದಕ್ಕೆ ಎಷ್ಟು ಜವಾಬ್ದಾರಿ ಇರುತ್ತೋ ಮನೆ ಕಟ್ಟೋದಕ್ಕೂ ಅಷ್ಟೇ ಜವಾಬ್ದಾರಿ ಇರುತ್ತೆ. ಹಾಗಾಗಿ ಪ್ರಕೃತಿ ಅಂದರೆ ಭೂಮಿ ನಮಗೆಲ್ಲರಿಗೂ ಸಮಾನವಾದ ಅವಕಾಶ ಕೊಟ್ಟಿದೆ. ಪ್ರತಿ ಜೀವಿ, ಜಂತು, ಪ್ರಾಣಿ, ಪಕ್ಷಿ, ಕೀಟ ಪ್ರತಿಯೊಂದಕ್ಕೂ ಸಹ ಮನೆ ಕಟ್ಟುವ ಒಂದು ಅವಕಾಶ ಮಾಡಿಕೊಟ್ಟಿದೆ. ಹಾಗೇನೆ ಮನುಷ್ಯನಿಗೂ ಅವಕಾಶ ಮಾಡಿಕೊಟ್ಟಿದೆ, ನೀನು ಮನೆ ಮಾಡ್ಕೊಂಡಿರು ಅಂತ ಹೇಳ್ಬಿಟ್ಟು. ಜೊತೆಗೆ ಒಂದು ಮನಸ್ಸನ್ನು ಕೊಟ್ಟಿದೆ. ಆ ಮನಸ್ಸು ನೀವು ಮಾಡಬೇಕು. ಮನಸ್ಸಿದ್ರೆ ಮಾರ್ಗ. ಯಾವಾಗ ಆ ಮನುಷ್ಯನಿಗೆ ಮನಸ್ಸಿರುತ್ತೋ, ಅಂದ್ರೆ ಅವನ ಮನಸ್ಸಿನಲ್ಲಿ ಯಾವಾಗ ಅನ್ಕೊಳ್ತಾನೋ, ನನ್ನ ಮನಸ್ಸಿಗೆ ಈ ತರ ಮನೆ ಬೇಕು, ಇಷ್ಟು ಸುಂದರವಾಗಿರ್ಬೇಕು, ಹೀಗಿರ್ಬೇಕು ಅಂತ ಅನ್ಕೊಳ್ತಾನೋ, ನಾನು ಈ ಮನೆಯೊಳಗೆ ಇರಬೇಕು ಅಂತ ಅಂತಾನೋ, ಆಗ ಆ ಪ್ರಕೃತಿ ಒಲ್ದು ಅವನಿಗೆ ಆ ಮನೆ ಮಾಡಿಕೊಡುತ್ತೆ. ಹಾಗೇನೆ ಆ ಥರ ಒಂದು ಮನೆಯನ್ನ ಮಾಡಿಕೊಳ್ಳುವ ನೀವು ಕನಸು ಕಂಡು ಬಂದಾಗ ಮಾಡಿಕೊಳ್ಳೋ ಜವಾಬ್ದಾರಿ ನಮ್ದು. ಆವಾಗ ನಾವು ಆ ಮನೆಗಳನ್ನು ನಿಮಗೆ ಮಾಡಿಕೊಡುತ್ತೇವೆ. ನಮ್ಮದು ShivaPramanam Architects from Mysore, Hassan and Mandya. ಇಲ್ಲಿ ಎಲ್ಲೇ ಇದ್ದು ನಾವು construction ಮಾಡ್ಕೊಡ್ತೀವಿ. ನಮ್ಮ ಹತ್ರ we have a good architects, engineers, coordinators and we have a good labour team. ನಿಮಗೆ ನಿಮ್ಮ ಸಮಯಕ್ಕೆ ಮಿತಿಯೊಳಗೆ, ನಿಮ್ಮ ಹಣದ ಮಿತಿಯೊಳಗೆ ಮಾಡಿಕೊಡುವ ಜವಾಬ್ದಾರಿ ನಮ್ಮದು. ನಮ್ಮದು contact number 9141740177. Thank you.